Hello viewers, Instagram over 2 billion monthly active users ಹೊಂದಿರುವ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಫೆಬ್ರವರಿ 2025 ಪ್ರಕಾರ 371 billion company market cap ಹೊಂದಿದೆ. ಈ ಕಂಪನಿಯ ಪೇರೆಂಟ್ ಕಂಪನಿ ಮೆಟಾ ಅಂದರೆ Facebook 1.8 trillion company market cap ಹೊಂದಿದೆ. Instagram ಕಂಪನಿ 2024 ಅಲ್ಲಿ almost 60 billion plus company revenue generate ಮಾಡಿದೆ. ಮೆಟಾ ಕಂಪನಿಗೆ ಆಲ್ಮೋಸ್ಟ್ 40% ಪ್ಲಸ್ ಮೆಟಾ ಕಂಪನಿಗೆ Instagram ಕಂಪನಿ ರೆವೆನ್ಯೂ ಜನರೇಟ್ ಮಾಡುತ್ತೆ. ಅಂದರೆ revenue share 65 to 70% young users, ಅಂದರೆ ಟೀನೇಜ್ ಇಂದ 35 ಇಯರ್ಸ್ ಒಳಗಿರುವ ಯಂಗ್ ಪೀಪಲ್ Instagram ನ ಯೂಸ್ ಮಾಡ್ತಾರೆ. ಹಾಗಿದ್ದರೆ ಈ ಕಂಪನಿ ಯಾವ ರೀತಿ ಅರ್ನಿಂಗ್ ಮಾಡುತ್ತೆ, ಈ ಕಂಪನಿಯ ಬಿಸ್ನೆಸ್ ಮಾಡಲ್ ಯಾವ ರೀತಿ ಇದೆ, ಈ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ Instagram ಗ್ರೂಪ್ ಬಿಸ್ನೆಸ್ ಮಾಡಲು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋ ಫುಲ್ ನೋಡಿ.
Ideas don't come out fully formed. They only become clear as you work on them. You just have to get started. If I had to know everything about connecting people before I got started, I never would have built Facebook.
Actually Instagram app Facebook company 2012ರಲ್ಲಿ 1 billion ಕೊಟ್ಟು ಇನ್ನೊಬ್ಬರಿಂದ ಈ ಆ್ಯಪ್ನ ಪರ್ಚೇಸ್ ಮಾಡುತ್ತೆ. ಆ ಟೈಮಲ್ಲಿ Instagram ಯೂಸರ್ಸ್ 30 ಮಿಲಿಯನ್ ಅಷ್ಟೇ ಇದ್ರು. ಒಂದು ಕೇವಲ ಫೋಟೋ ಶೇರಿಂಗ್ ಆ್ಯಪ್ ಆಗಿತ್ತು. ಬ್ಲೂಮ್ಬರ್ಗ್ ಇಂಟೆಲಿಜೆನ್ಸ್ ಪ್ರಕಾರ 2018ರಲ್ಲಿ Instagram 100 billion market cap reach ಆಗುತ್ತೆ. ಪ್ಲಸ್ ಅದೇ ಟೈಮಲ್ಲಿ 1 billion monthly active users Instagram company reach ಮಾಡುತ್ತೆ. Currently over 2 billion monthly active users ಇದ್ದಾರೆ. ಅಂದರೆ top social media platform like YouTube, Facebook, WhatsApp, Instagram top ಕಂಪ್ನಿಲಿ ಬರುತ್ತೆ. Instagram ಬಿಸ್ನೆಸ್ ಮಾಡಲು ಕಂಪನಿ ನಾರ್ಮಲ್ ಆಗಿ ಆಲ್ಮೋಸ್ಟ್ ಇಂಟರ್ನೆಟ್ ಅಲ್ಲಿರುವ ಎಲ್ಲ ಕಂಪನಿಗಳು ಆಡ್ಸ್ ಇಂದ ಅರ್ನಿಂಗ್ ಮಾಡ್ತಾರೆ. ಲೈಕ್ ಗೂಗಲ್ ಆಡ್ಸ್ ಇರ್ಬೋದು, ಕಂಪನಿಗಳು ಬ್ರ್ಯಾಂಡ್ಗಳು Instagram ಇರ್ಬೋದು, ಫೇಸ್ಬುಕ್, ಗೂಗಲ್ ಅವರಿಗೆ ಅವರ ಪ್ರಾಡಕ್ಟ್ನ ಪ್ರಮೋಷನ್ ಮಾಡೋಕ್ಕೆ ಆಡ್ಸ್ ಮುಖಾಂತರ ಪ್ರಮೋಟ್ ಮಾಡಲು ಈ ಕಂಪ್ನಿಗಳಿಗೆ ಅಮೌಂಟ್ ಕೊಡ್ತಾರೆ. ಫೇಸ್ಬುಕ್, Instagram ಇನ್ನು ಹಲವಾರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಆ ಅಮೌಂಟ್ ಯೂಸ್ ಮಾಡ್ಕೊಂಡು ಬ್ರ್ಯಾಂಡ್ಗಳ ಟಾರ್ಗೆಟ್ ಆಡಿಯನ್ಸ್ಗೆ ಆ್ಯಡ್ಸ್ನ ಶೋ ಮಾಡ್ತಾರೆ. ಸೊ ಇದರಿಂದ ಬ್ರ್ಯಾಂಡ್ಗಳಿಗೆ ಅವರ ಪ್ರಾಡಕ್ಟು ಸೇಲ್ ಆಗುತ್ತೆ ಟಾರ್ಗೆಟ್ ಆಡಿಯನ್ಸ್ಗೆ. ಪ್ಲಸ್ಸು Instagram, ಫೇಸ್ಬುಕ್ಕು, ಗೂಗಲು, ಯೂಟ್ಯೂಬು ಅವರಿಗೂ ರೆವೆನ್ಯೂ ಸಿಗುತ್ತೆ. Instagram ರೀಲ್ಸ್ ಫೀಡಲ್ಲಿರ್ಬೋದು, ಸ್ಟೋರೀಸು, ಫೋಟೋ ಫಾರ್ಮೆಟು, ಇನ್ನು ಹಲವಾರು ರೀತಿಯಲ್ಲಿ ಆ್ಯಡ್ಸ್ನ ಶೋ ಮಾಡ್ತಿರ್ತಾರೆ. ಸೊ ಅದರಿಂದ ಅವ್ರು ಅರ್ನಿಂಗ್ ಮಾಡ್ತಾ ಹೋಗ್ತಾರೆ. ಸಿಂಗಲ್ ಇಮೇಜು ಆ್ಯಡು ಫೀಡಲ್ಲಿ ತೋರಿಸ್ತಿರ್ತಾರೆ. Plus video ad up to 60 seconds ಇರುತ್ತೆ. ಸ್ಟೋರೀಸ್ ಮಧ್ಯದಲ್ಲಿ ಆ್ಯಡ್ಸ್ನ ಶೋ ಮಾಡ್ತಾರೆ. ರೀಲ್ಸ್ ಫೀಡಲ್ಲೂ ಆ್ಯಡ್ಸ್ನ ಶೋ ಮಾಡ್ತಾರೆ. ಪ್ಲಸ್ ಶಾಪಿಂಗ್ ಆ್ಯಡ್ಸು, ಕೆಲವೊಂದು ಶಾಪಿಂಗ್ ಆ್ಯಡ್ಸು ಫೀಚರ್ ಹಾಕಿರ್ತವೆ. ಯೂಸರ್ಸು ಅಲ್ಲಿಂದ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ರೆ Instagram ಗೆ ಕಮಿಷನ್ ಸಿಗುತ್ತೆ. ಸಪೋಸ್ ನಿಮ್ಮದೇ ಪ್ರಾಡಕ್ಟ್ ಇದ್ರೆ Instagram ನೀವು ಶಾಪಿಂಗು ಆಪ್ಷನ್ ನೋಡಿರ್ಬೋದು. ಆ ಆಪ್ಷನ್ ಹಾಕೋಕ್ಕೂ Instagram ನಿಮ್ಮಿಂದ ದುಡ್ಡು ತಗೊಂಡುತ್ತೆ. ಸೊ ನೀವು ನಿಮ್ಮ ಓನ್ ಪ್ರಾಡಕ್ಟು ಸೇಲ್ ಮಾಡ್ಬೋದು. ಅದರಿಂದ ಸ್ವಲ್ಪ Instagram ಕಮಿಷನ್ ತಗೊಳುತ್ತೆ. ಜೊತೆಗೆ ಮೊದಲೆಲ್ಲ ಸೆಲೆಬ್ರಿಟಿ, ಬ್ರ್ಯಾಂಡ್ಸು ಇವ್ರಿಗೆ ಮಾತ್ರ ಬ್ಲೂಟಿಕ್ ಬ್ಯಾಡ್ಜ್ನ ಕೊಟ್ಟಿದ್ರು. ಎಲಾನ್ ಮಸ್ಕು ಟ್ವಿಟರ್ ಅಲ್ಲಿ ಯಾವಾಗ ಬ್ಯಾಡ್ಜ್ನು ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಮೆಟಾ ಪ್ಲಾಟ್ಫಾರ್ಮ್ ಎಲ್ಲದರಲ್ಲೂ ನೀವು ದುಡ್ಡು ಕೊಟ್ಟು ಮಂತ್ಲಿ, ಇಯರ್ಲಿ ಫೀಸ್ನ ಪೇ ಮಾಡಿ ಬ್ಲೂಟಿಕ್ ಬ್ಯಾಡ್ಜ್ನ ಬೈ ಮಾಡ್ಬೋದು. ಇದರಿಂದನೂ ಇನ್ಸ್ಟಾಗ್ರಾಮಿಗೆ ರೆವೆನ್ಯೂ ಸಿಗುತ್ತೆ. ನಿಮ್ಮದೇ ಓನ್ ಬ್ರ್ಯಾಂಡ್ ಏನಾದರೂ ಸೇಲ್ ಮಾಡ್ತಿದ್ರೆ ಆವಾಗ ಪರ್ಚೇಸ್ ಮಾಡಿದ್ರೆ ಯೂಸ್ ಆಗ್ಬೋದು. ಬಟ್ ನಿಮ್ಮ ಫಾಲೋವರ್ಸು 1000 ಅಂಡರ್ ಇದ್ರೆ ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಬ್ಲೂಟಿಕ್ ಬ್ಯಾಡ್ಜ್ನ ಬೈ ಮಾಡಿದ್ರೆ ಅದರಿಂದ ಏನು ಯೂಸ್ ಇಲ್ಲ ನಿಮಗೆ.
पैसा बर्बाद।
ಬಟ್ ಇದರಿಂದ ಇನ್ಸ್ಟಾಗ್ರಾಮಿಗೆ ಫ್ರೀಯಾಗಿ ಅರ್ನಿಂಗ್ ಆಗುತ್ತೆ. ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ಸಾಂಗ್ ಯೂಸ್ ಮಾಡಿದ್ರೆ ಅದರಿಂದ ರೀಲ್ಸ್ ವೈರಲ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. Because music ಲೇಬಲ್ಗಳು ಮತ್ತೆ ಆರ್ಟಿಸ್ಟ್ಗಳು ಅವರ ಸಾಂಗು ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ಪಾಪ್ಯುಲರ್ ಮಾಡಿದ್ರೆ, ಅದರಿಂದ ಸಾಂಗು ಹಿಟ್ ಆದ್ರೆ ಆರ್ಟಿಸ್ಟ್ ಲೇಬಲ್ಗಳಿಗೆ ಬಿಸ್ನೆಸ್ ಪರ್ಪಸ್ ಅದರಿಂದ ಬೆನಿಫಿಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಬ್ರ್ಯಾಂಡ್ ಲೇಬಲ್ಗಳು, ಆರ್ಟಿಸ್ಟ್ಗಳು ಇನ್ಸ್ಟಾಗ್ರಾಮಿಗೆ ಅವರ ಸಾಂಗ್ನ ಪಾಪ್ಯುಲರ್ ಮಾಡೋಕ್ಕೆ ಅಮೌಂಟ್ ಕೊಡ್ತಾರೆ. ಆವಾಗ instagram ಈ ಥರ ಸಾಂಗ್ಗಳನ್ನ ಯೂಸರ್ಸ್ಗಳಿಗೆ ಈ ಸಾಂಗ್ಗಳನ್ನ ಯೂಸ್ ಮಾಡೋಕೆ ಇರುತ್ತೆ. ಆ ಸಾಂಗ್ ಯೂಸ್ ಮಾಡಿ ರೀಲ್ಸ್ನ ಅಪ್ಲೋಡ್ ಮಾಡಿದ್ರೆ ಆ ಸಾಂಗ್ ತುಂಬಾ ಪಾಪ್ಯುಲರ್ ಆಗುತ್ತೆ, ಹಿಟ್ ಆಗುತ್ತೆ.
बहुत अच्छा लगेगा।
So win win situation. So ಇಷ್ಟು ಕಾಮನ್ instagram ರೆವಿನ್ಯೂ ಸೋರ್ಸಸ್ಸು. ಯಾವುದಾದರೂ ಮಿಸ್ ಮಾಡಿದ್ರೆ ಕಮೆಂಟ್ ಮಾಡಿ. ಕಾಮನ್ ಆಗಿ ಈ ರೀತಿ ಇನ್ಕಮ್ ಸೋರ್ಸ್ ಇಂದ instagram ಬಿಲಿಯನ್ ಗಟ್ಟಲೆ ರೆವೆನ್ಯೂ ಜನರೇಟ್ ಮಾಡ್ತಿದೆ. ಬಟ್ ಸ್ಯಾಡ್ ರಿಯಾಲಿಟಿನ ಅಂದ್ರೆ instagram ಅಲ್ಲಿ ಟೈಮ್ ಪಾಸ್ ರೀಲ್ಸ್ ಜಾಸ್ತಿ, ಅದ್ರಲ್ಲೂ 18+ ಕಂಟೆಂಟ್ ಜಾಸ್ತಿ ಶೋ ಆಗ್ತಿರುತ್ತೆ.
ये सब क्या देखना पड़ रहा है? अच्छा है मैं अंधा हूँ।
ಇದರಿಂದ ಯಂಗ್ ಪೀಪಲ್ ಅವರ ಲೈಫ್ ಹಾಳಾಗ್ತದೆ, ಟೈಮ್ ವೇಸ್ಟ್ ಆಗ್ತದೆ. ಯಾಕೆಂದರೆ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಇದೇ ರೀತಿ ಅಲ್ಗರಿತಮ್ ಡಿಸೈನ್ ಮಾಡಿರ್ತಾರೆ. ನೀವು ಯಾವ ರೀತಿಯ ಕಂಟೆಂಟ್ ಜಾಸ್ತಿ ವಾಚ್ ಮಾಡ್ತೀರಾ, ಅದೇ ರೀತಿ ಹಲವಾರು ಕಂಟೆಂಟ್ ನಿಮಗೆ ರೆಕಮೆಂಡ್ ಆಗುತ್ತೆ. Attention span, attention is new currency. ನಿಮಗೆ ಗೊತ್ತಿರ್ಬೋದು, ಯಾವ ಕಂಪನಿ ಅಥವಾ ಕಂಟೆಂಟ್ ಕ್ರಿಯೇಟರ್ಸ್ ಒಬ್ಬ ಆಡಿಯನ್ಸ್ ಅಟೆನ್ಷನ್ ಟೈಮ್ ಜಾಸ್ತಿ ಗ್ರಾಬ್ ಮಾಡ್ತಾನೆ, ಅವರು ತುಂಬಾ ಪಾಪ್ಯುಲರ್ ಆಗ್ತಾರೆ, ಬೇಗ ಫೇಮಸ್ ಆಗ್ತಾರೆ. ಪ್ಲಸ್ ಈ ಕಂಪನಿಗಳಿಗೆ ಆ್ಯಡ್ ರೆವಿನ್ಯೂ ಇನ್ನು ಹಲವಾರು ಕಡೆಯಿಂದ ಜಾಸ್ತಿ ಅರ್ನಿಂಗ್ ಮಾಡ್ತಾರೆ. ಬಟ್ ತುಂಬಾ ಇಂಪಾರ್ಟೆಂಟು, ನೀವು ಆಡಿಯನ್ಸ್ ಆಗಿ ನಿಮ್ಮ ಲೈಫ್ಗೆ ವ್ಯಾಲ್ಯೂ ಸಿಗುವಂತಹ ಕಂಟೆಂಟ್ನ ಕನ್ಸ್ಯೂಮ್ ಮಾಡಿ, ಟೈಮ್ ವೇಸ್ಟ್ ಮಾಡುವಂತಹ ಕಂಟೆಂಟ್ನ ಅವಾಯ್ಡ್ ಮಾಡಿ. ಇದೇ ನನ್ನ small advice social media use ಮಾಡುವಂತಹ ಯಂಗ್ ಪೀಪಲ್ಗೆ. ಸೊ ಪ್ರೀವಿಯಸ್ ವಿಡಿಯೋದಲ್ಲಿ IRSC business ಮಾಡಲು ವಿಡಿಯೋ ಮಾಡಿದ್ದೆ, ಈಗಲೇ ವಾಚ್ ಮಾಡಿ, link in I button. Next ಯಾವ ಕಂಪನಿ ಬಿಸ್ನೆಸ್ ಮಾಡಲು ವಿಡಿಯೋ ಮಾಡಬೇಕು, comment in below. Like Google, Netflix. Demat account open ಮಾಡಿಲ್ಲ ಅಂದ್ರೆ ಈಗಲೇ ಓಪನ್ ಮಾಡಿ, link in description. Video share ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ಯೂಚರ್ ವಿಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಆಗಿ. Thank you for watching.